ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಬೈಕ್ ಅಪಘಾತದಲ್ಲಿ ಗಾಯಗೊಂಡಿದ್ದ ಗಾಯಾಳುಗಳನ್ನು ತಕ್ಷಣವೇ ಆಸ್ಪತ್ರೆಗೆ ಸೇರಿಸುವಲ್ಲಿ ಸಾಗರ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಮಾನವೀಯತೆ ಮೆರೆದಿದ್ದಾರೆ. ಇಂದು ಸಾಗರದ ಹೊಸಗುಂದ ಸಮೀಪ ಬೈಕ್ ಸ್ಕಿಡ್ ಆಗಿ ಬಿದ್ದಿದ್ದ ಇಬ್ಬರನ್ನು ಕಣ್ಣಾರೆ ಕಂಡ ಸಾಗರದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರು ಕೂಡಲೇ ಅವರಿಗೆ ನೀರು ನೀಡಿ, ಧೈರ್ಯ ತುಂಬಿ ಆಸ್ಪತ್ರೆಗೆ ತಮ್ಮ ಇನ್ನೊಂದು ವಾಹನದಲ್ಲಿ ಸಾಗಿಸಿದರು. ಸಾಗರ ಶಾಸಕರ ಈ ಮಾನವೀಯತೆ ಕಂಡು ಸಾಗರದ ಸಾರ್ವಜನಿಕರಲ್ಲಿ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ.
Handicap, handicap.
Hosagunda.
Hosagunda cross.
Sir, ಬರಲ್ಲ ಸರ್.
ನಡಿ ಬಂತು.
ಏ, ನೀನು ಯಾವ ಅಲ್ಲಿ ಹೋಗ್ತಾನೆ? ತಗೊಳ್ರಿ, ಇವೆಲ್ಲ ರಕ್ತ
ಪಾಂಪ್ಲೆಟ್ಸ್ ಎಲ್ಲ ತಕೊಳ್ರ.
ಅಯ್ಯೋ, ಎಲ್ಲ ಬಿದ್ದೋಗಿದೆ. ಹೋಗ ತೆಗೀರ.
ಏ, ಗಾಡಿ ಇರ್ಲಿ, ಬಟ್ ಬಾರಪ್ಪ, ಆಮೇಲೆ ತಗೊಳಕ್ ಬರ್ತೈತಿ. ಬಟ್ ಆಸ್ಪತ್ರೆ ಹೋಗ.
ಏನಾಗಲ್ಲ, ಗಾಡಿ ಪೊಲೀಸ್ ಇದ್ದಾರೆ, ಬಾರ.
ಹೋಗಮ್ಮ, ಹೋಗಮ್ಮ, ಗಾಡಿ ಎತ್ಕೊಳ್ಳಮ್ಮ. ಹೋಗಮ್ಮ. ಹೋಗಿದೆ ಬಿಡಮ್ಮ, ಇಲ್ಲೆಲ್ಲ ಸರಿ ಬಿಡಮ್ಮ. ಹೋಗು, ಹೋಗು, ಬಾಮ್ಮ, ಬಾಮ್ಮ, ಏ, ಈ ದಾರಿ ಬಿಡು.
ಪೊಲೀಸ್ ಹತ್ತ ನೀನು, ಆ MLA ಬಾಮ ನೀನು ಅಂತ ಹೋಗಿ. ಆಮೇಲೆ ಕಾಯಕ್ಕಾಗಲ್ಲ, ಹೋಗಿ. ಏ ಹೋಗಪ್ಪ, ಅಡ್ಮಿಟ್ ಮಾಡಿಬಿಡು, ಇದರಲ್ಲಿ ಟ್ರೀಟ್ಮೆಂಟ್ ಕೊಟ್ಬಿಡು ಎಲ್ಲ. ಪೊಲೀಸ್ ಇದೆ. ಈಗ ಬರಬೇಕಾದ್ರೆ ಭಾಳ ಆಶ್ಚರ್ಯ ಆಗೋಯ್ತು. ನಾನು ಬಂದು ಟರ್ನ್ ಮಾಡ್ತೀನಿ, ಒಂದು ಕೈನೆಟಿಕ್ ಹೊಂಡ ಮುಂಚೆ ಹೊಡೆದು, ಇದಕ್ಕೆ ಹೊಡೆದು ಗಂಡ ಹೆಂಡತಿ ಆ ಕಡೆ ಬಿದ್ದಿದ್ದಾರೆ, ಬೈಕ್ ಮಧ್ಯದಲ್ಲಿ ಬಿದ್ದಿತ್ತು. ಒಂಥರ ಸಿನಿಮೆಯ ರೀತಿಯಲ್ಲಿ ಇದ್ದರು ಪಾಪ, ಯಾರೂ ಇರಲಿಲ್ಲ ಅವರಿಗೆ, ಹೆದರ್ಕೊಂಡ್ಬಿಟ್ಟಿದ್ದಾರೆ. ಅಷ್ಟೊತ್ತಲೆ ನಾನು ಬಂದೆ, ಹೋಗಿ ಸಡನ್ಲಿ ಬಂದೆ, ನೋಡಿದಾಗ ತುಂಬ ಹೊಡೆತ ಬಿದ್ದಿದೆ ಅವರಿಗೆ. ಅವರು ಸ್ವಲ್ಪ ಗಾಬರಿ ಎಲ್ಲ ಆಗಿಬಿಟ್ಟಿದ್ರು. ಅವರಿಗೆಲ್ಲ ಸಮಾಧಾನ ಮಾಡಿ, ನೀರು ಕುಡಿಸಿ, ಕತ್ರಿ ಗಿತ್ರಿ ಎಲ್ಲ ಹಿಡಿದು ತಣ್ಣಗೆ ಮಾಡಿ, ಅವರಿಗೆಲ್ಲ ಇದ್ ಮಾಡಿ, ಪಾಪ ಬಿಸಿಲಿತ್ತು ಅಂತ. ಪಾಪ ಅವರಿಗೆ ಅಂಗವಿಕಲ ಇದ್ದಾನೆ ಒಬ್ಬ ಇವನು. ಕೊನೆಗೆ ನನ್ನ ಆಂಬುಲೆನ್ಸ್ ಬರೋದು ಲೇಟ್ ಆಗುತ್ತೆ ಅಂತೇಳಿ ನಮ್ಮದೇ ಗಾಡಿಯಲ್ಲಿ ಹಾಕಿ ಅವರು ಕಳಿಸಿ, ಈಗ ಆಸ್ಪತ್ರೆಯಲ್ಲಿ ಚೆನ್ನಾಗಿದ್ದಾರೆ ಅಂತ ರಿಪೋರ್ಟು ಬಂತು. ಪೊಲೀಸ್ ಹಾಕಿ ಕಳಿಸಿದ್ದೀನಿ, ಚೆನ್ನಾಗಿದ್ದಾರೆ, ಅವ್ರಿಗೇನು ಇದಾಗಲ್ಲ, ಟ್ರೀಟ್ಮೆಂಟ್ ಮಾಡಿ ಕ್ಲೀನಾಗಿ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಭಾಳ ನೋವಾಯ್ತು ಅವ್ರು ನೋಡ್ಬಿಟ್ಟು. ಅವ್ರು ಎರಡು ಜನರು ಪಾಪ ದೇವಸ್ಥಾನಕ್ಕೆ ಹೋಗಿದ್ರಂತೆ, ಯಾರೂ ಇರಲಿಲ್ಲ. ಆ ಟರ್ನಿಂಗಲ್ಲೇ ಹೊಡೆದೆ, ಹೊಸಗುಂದ ಟರ್ನಲ್ಲಿ ಬಂದು ಇದಕ್ಕೆ ಹೊಡೆದು ಬಿಟ್ಟಿದ್ದಾರೆ. ಆ ಗಾಡಿ ಮಧ್ಯೆ ಬಿದ್ದಿದೆ ಬಿಟ್ಟರೆ ಅವ್ರಿಗೆ ಹೋಗಿ ಹೊಡೆದು ಹೊಡೆದಕ್ಕೆ ಅವ್ರು ಅಲ್ಲೇ ಇದ್ದಾರೆ. ಆ ಯಮ್ಮನ ಸೀರೆ ಇದಕ್ಕೆ ಸಿಕ್ಕಾಕೊಂಡ್ಬಿಟ್ಟಿದೆ, ಎಲ್ಲ ವೀಲಿಗೆಲ್ಲ ಡಿವೈಡರ್ ಅಲ್ಲ, ಇದು ಹಾಕಿರ್ತಾರಲ್ಲ, ಗಾರ್ಡನ್ ಹಾಕಿರ್ತಾರೆ, ಅದಕ್ಕೆ ಸಿಕ್ಕಾಕೊಂಡ್ಬಿಟ್ಟು ಆ ಯಮ್ಮ ಬರೋಕೆ ಆಗ್ತಿಲ್ಲ. ಇವನು ಅಲ್ಲೆಲ್ಲ ಮೂಲೆ ಮಲಗಿಬಿಟ್ಟಿದ್ದಾರೆ. ಬರೀ ನಾನು ಹೋಗಿ ಗಾಬರಿ ಆಗ್ಬಿಟ್ಟೆ ಅದು ನೋಡ್ಬಿಟ್ಟು. ಬರೀ ತಕ್ಷಣ ಎಬ್ಬಿಸಿ ಕೂರಿಸಿ, ಪಾಪ ಮೇಡಮ್ ಅವರು ಇದ್ದರು, ಅವರು ಸಹ ಆ ಯಮ್ಮಗೆ ಹೆಲ್ಪ್ ಮಾಡಿ ಎಲ್ಲ ರೆಡಿ ಮಾಡಿ ಕಳಿಸ್ಕೊಟ್ಟಿದ್ದೀನಿ. ಖಂಡಿತ ಒಳ್ಳೇದಾಗಿದೆ. Thank you.